ಆಗಕತ್ತೈತೆ ಅಂದ್ರೆ ಕರ್ನಾಟಕ ಶುದ್ಧ ಆಗಕತ್ತೈತೆ ಅಂತ.
ನಮಗ ನೂರಕ್ಕೆ ನೂರು ಕಾಂಗ್ರೆಸ್ ಬರ್ತದೆ.
ನಿಮಗೆ ನೂರಕ್ಕೆ ನೂರ ಏನ್ ಬರ್ತೈತ್ರಿ?
ಜೈ ಬಿಜೆಪಿ.
ಪಕ್ಕ ನಿಮ್ದು ಪಕ್ಕ?
ಪಕ್ಕ. ಪಕ್ಕ.
ನೋಡ ಬಿಡೋಣ ಬಿಡ್ರಿ, ಲೋಕಸಭೆ ಚುನಾವಣೆ ನೋಡ ಬಿಡೋಣ ಆತ ಬಿಡ್ರಿ. ಹೇಳ್ರಿ, ಯಾವ ಪಕ್ಷ ಬಂದ್ರೆ ಚಲೋ ಅಂತೈತ್ರಿ ಲೋಕಸಭೆ ಚುನಾವಣೆ?
ಬಿಜೆಪಿ ಬರ್ಬೇಕು, ಬಿಜೆಪಿ ಬರ್ಬೇಕು.
ಬಿಜೆಪಿ ಬರ್ಬೇಕಾ? ಫ್ರೀಯಾಗಿ ಬಸ್ ಕೊಡ್ತಾರ, ಎರಡ್ ಸಾವಿರ ರೂಪಾಯಿ ಬರಕತ್ತೈತ್ರಿ, ಆದ್ರೂ ಯಾಕೆ ಬಿಜೆಪಿ ಬರ್ಬೇಕ್ರಿ?
ಬಿಜೆಪಿನ ಚಲೋ ರೀ.
ಹೌದಾ? ಆದ್ರೂ ಬಿಜೆಪಿನೇ ಚಲೋ ಆಯ್ತಾ? ಒಂದ್ ಎರಡು ಮಾತು ಹಂಗೆ ಬಿಡ್ರಿ, ಯಾಕೆ ಚಲೋ ಅಂತ. ಮುಗೀತು. ಮೌನಂ ಸಮ್ಮತ ಲಕ್ಷಣಂ. ಅಜಯ್ ಊಟ ಮಾಡ್ದ? ಆ, ನಾಚಿಕೆ ಅಜ್ಜಿಗೆ. ಆ ಹುಡುಗಿನೂ ನಾಚ್ಕತೈತೆ, ನೀವು ನಾಚ್ಕತ್ತಿದ್ದೀರಿ. ಹಾ ಹೇಳ್ರಿ ಈಗ.
ಬಂದ್ರೆ ಮಳೆಗಾಲ ಆಗ್ತೈತಿಪ್ಪ.
ಬಿಜೆಪಿ ಬಂದ್ರ ಮಳೆಗಾಲ.
ಮಳೆಗಾಲ ಆಗ್ತೈತಿ.
ಕಾಂಗ್ರೆಸ್ ಬಂದ್ರ
ಮಳೆಗಾಲ ಆಗಂಗಿಲ್ಲ.
ಹಂಗಾರ ಹಂಗಾರ ಕಾಂಗ್ ಹಂಗಾರೆ ಒಂದ್ ನಿಮಿಷ ರೀ, ಹಂಗಾರೆ ಕಾಂಗ್ರೆಸ್ ಬಂದ್ರ
ಮಳಿ ಆಗೋದಿಲ್ಲ.
ಬರಗಾಲ.
ಹ್ಞೂ, ಬರಗಾಲ.
ಕಾಂಗ್ರೆಸ್ ಬಂದ್ರೆ ಬರಗಾಲ, ಬಿಜೆಪಿ ಬಂದ್ರೆ ಮಳೆಗಾಲ.
ಹಾಂ, ಮಳೆಗಾಲ ಆಗ್ತೈತಿ.
ಮತ್ತೀಗ ಫ್ರೀ ಕೊಟ್ಟಾರಲ್ರಿ?
ಫ್ರೀ ಕೊಟ್ಟಾರ, ಕೊಟ್ಟು ಏನು ಮಾಡೋದು? ನೀರಿಲ್ದ ಕೂತದೀವಿ ಅಡವ್ಯಾಗ.
ಫ್ರೀ ತಕೊಂಡ್ ಏನ್ ಮಾಡೋನು, ನೀರಿಲ್ಲ.
ನೀರಿಲ್ಲ.
ಹಂಗಂತ ಒಟ್ಟು ಬಿಜೆಪಿ ಬರ್ಬೇಕ.
ಹ್ಞೂ, ಬಿಜೆಪಿ ಬರ್ಬೇಕು.
ಆತ್ ಬಿಡ್ರಿ, ಆತ್ ಬಿಡ್ರಿ, ಆತ್ ಬಿಡ್ರಿ. ಹೇಳ್ರಿ ಮೇಡಮ್ ಅವ್ರ, ಯಾವ ಪಕ್ಷ ಬಂದ್ರೆ ಚಲೋ ಅಂತ? ಯಾ ಯಾಕೆ ಬಿಜೆಪಿ ಅಂತೀರಿ?
ಬಿಜೆಪಿ. ಮೋದಿ ಬರ್ಬೇಕ್ರಿ.
ಮೋದಿ ಬರ್ಬೇಕಾ? ಮತ್ ಫ್ರೀ ಬೇಡವಾ? ಇರ, ಫ್ರೀ ಬೇಡವಾ?
ಆದ್ರ ನಡಿತೈತ್ರಿ, ನಮಗೆ ಉಪಯೋಗ ಇಲ್ರಿ ಅದು.
ಫ್ರೀ ಉಪಯೋಗ ಇಲ್ಲ ಹಂಗಾರ ಅದ್ಯಾಕ್ರಿ?
ಇಲ್ರಿ. ಬಿಜೆಪಿನೇ ಬೇಕ್ರಿ. ಅದ ಬೇಕಾಗೈತ್ರಿ.
ಯಾಕೆ ಯಾಕೆ ಒಂದ್ ಒಂದ್ ಮಾತು ಹೇಳ್ರಿ.
ನಮ್ಗೆ ಅದರಿಂದ ಉಪಯೋಗ ಭಾಳ ಐತ್ರಿ.
ಭಾಳ ಐತಿ.
ಹಾಂ ರೀ.
ಮತ್ ಕಾಸು ಬೇಡವಾ?
ಇಲ್ರಿ.
ಎರಡ್ ಸಾವಿರ ಬರ್ತೈತ?
ನಾನು ಬೇಡ ನಮಗೆ.
ಏನು ಬೇಡ. ಕಾಂಗ್ರೆಸ್ ಬಿಜೆಪಿ?
ಹಾಂ, ಬಿಜೆಪಿ.
ಆತ್ ಚಲೋ ಆಯ್ತು. ಹೇಳ್ರಿ ಅಕ್ಕಾರ, ಯಾವ ಪಕ್ಷ ಬಂದ್ರೆ ಉತ್ತಮ ಅಂತ್ರಿ?
ಬಿಜೆಪಿ ರೀ. ನಾವು ಒಬ್ಬಟ ಬಿಜೆಪಿ, ಯಾವತ್ತು ಬಿಜೆಪಿ ರೀ ನಮ್ದು, ಬಿಜೆಪಿನ ರೀ.
ಯಾಕ್ರಿ ಬಿಜೆಪಿ? ಮತ್ ಫ್ರೀ ಈಗ ಆಧಾರ್ ಕಾರ್ಡ್ ಹಿಡ್ಕೊಂಡು ಓಡಾಡಕತ್ತಾರ.
ಆಧಾರ್ ಕಾರ್ಡ್ ಇದ್ರೂನು ಎಲ್ಲರಿಗೂ ಫ್ರೀ ಐತಿ ಅನ್ನತ್ಲೆ ಫ್ರೀನ ನಡ್ದೈತ್ರಿ. ಎಲ್ಲರಿಗೂ ಫ್ರೀ ಐತಿ ಅನ್ನತ್ಲೆ ನಾವು ಹೊಂಟಿದೀವ್ರಿ. ಹಂಗ ಬಿಜೆಪಿನ ಬೇಕ್ರಿ.
ಒಟ್ಟು ಬಿಜೆಪಿನೇ ಬರ್ಬೇಕಾ? ಈಗ ಫ್ರೀ ಮತ್ತೆ ನಿಮಗೆ ಅನುಕೂಲ ಆಗ್ತಿಲ್ವೇ?
ನಮ್ದೇ ನಮಗ್ ತಗೋಕತ್ಯಾರಿ ಅವ್ರೇನು.
ಅಜ್ಜಿ, ನಾನು ನಿನ್ನ ಹತ್ರ ಬಂದೇ ಬರ್ತೀನಿ, ನಂಗೆ ಗೊತ್ತು ನಿನ್ ರೋಷ ಉಕ್ಕಿ ಹರಿತೈತೆ ಅಂತ.
ಬೆಂಕಿ ಹಚ್ರಿ ನಮ್ಗೆ. ಕಾಂಗ್ರೆಸ್ ನಮ್ಗೆ ಒಟ್ಟು ಬೇಕಾಗಿಲ್ರಿ.
ಯಾಕೆ ಯಾಕೆ
ಬ್ಯಾಡ್ರಿ, ಅದನ್ನೇನು ಮಾಡ್ದೈತ್ರಿ? ರೈತಗೆ ಏನು ಸುಖ ಐತ್ರಿ?
ರೈತರಿಗೆಲ್ಲ ಅನುಕೂಲ ಮಾಡ್ಕೊಡ್ತಿಲ್ವಾ ಹಂಗಾರೆ ಸಿದ್ದರಾಮಯ್ಯ ಸರ್ಕಾರ?
ಏನು ಇದನ್ನೇನು ಮಾಡ್ತಾರೆ? ಕಾಗದ ಮಾಡಿ ಕೊಟ್ರೆ ಓಡಾಡಿ ಹೋಗಕತ್ತಾರ ಹೆಣ್ಮಕ್ಳು.
ಫ್ರೀ ಹೋಗ್ತಿಲ್ವಾ ನೀವು?
ಏನು ಮಾಡಿದ್ರು ತಗೊಂಡ ಫ್ರೀ ಹೋಗಿ?
ಯಾವ ಪಕ್ಷ ಗೆದ್ದದು?
ಏ ಬಿಜೆಪಿನಾರ್ಲೆ.
ಪಕ್ಕ ನಾನೇ ನಿಧಾನ ಕೇಳ್ಬಿಟ್ಟೆ, ಅಣ್ಣರ ಜೋರಾಗಿ ಹೇಳಕತ್ತಾರ. ಹೇಳ್ರಿ, ಯಾವ ಪಕ್ಷ ಬಂದದ?
ಏ ಬಿಜೆಪಿ ಬರೋದು.
ಯಾಕೆ ಬರ್ಬೇಕು?
ಯಾಕ ಬ್ರೋ ಜಗ ಸುಧಾರಿಸ್ಲಕ್ಕ.
ಜಗತ್ ಸುಂದ್ರ ಮಿಕ್ಕಿದ್ ಬಂದ್ರೆ ಏನು ಬೇರೆ ಆಗುತ್ತಾ?
ಏ ಇಲ್ಲ, ಅವ್ರು ಸಿದ್ದರಾಮಯ್ಯ ರೈತನ ಮಣ್ಣು ಕೊಡವ.
ಯಾಕ್ರಿ ಫ್ರೀ ಕೊಡ್ತಿಲ್ವಾ?
ಏನ್ ಕೊಟ್ಟನ್ರಿ?
ಈಗ ಫ್ರೀ ನಿಮ್ ಹೆಂಗಸ್ರಿಗೆ ಫ್ರೀ ಕೊಡ್ತಿಲ್ವೇ?
ಹೆಂಗಸ್ರನ್ ಬೇಕಿ ಆತ್ರಿ.
ಬೇಡ ಅಂತೀರಿ.
ಏ ಬ್ಯಾಡ್ರಿ.
ಎಲ್ಲ ಎಲ್ಲ ಫ್ರೀ ಬಸ್ ಹತ್ತು ಎಲ್ಲ ಹೊಂಟು ಬಿಟ್ಟಾರ ಮನೆ ಬಿಟ್ಟ.
ಹಾಂ ಹಾಂ ಏ ಏನು ಹೆಂಡ್ರನ್ ಬಿಟ್ಟು ಗಂಡ್ರನ್ ಬಿಟ್ಟು ಅಡ್ಗೆ ಮಾಡೋದು ಹೋಗ್ಲತ್ತಾರ ರೀ.
ಮನೇಲಿ ಯಾರು ಇಲ್ಲ, ಎಲ್ಲ ಅಡಿಗೆ ಬಿಟ್ಟು ಹೊಂಟು ಬಿಟ್ಟಾರ.
ಹ್ಞೂ ರೀ, ಅದು.
ಆತ್ ಬಿಡ್ರಿ. ನೋಡ್ರಿ, Chikkodi Lok Sabha ಕ್ಷೇತ್ರದೊಳಗ ನಾವು ಈಗಾಗಲೇ ನಗರ ಭಾಗದಲ್ಲಿ ಜನರ ಅಭಿಪ್ರಾಯವನ್ನ ಸಂಗ್ರಹ ಮಾಡಿದ್ದೀವಿ. ಈಗ ಇಡೀ ಉತ್ತರ ಕರ್ನಾಟಕದ ಬಹಳ ಪ್ರಖ್ಯಾತ ನದಿ ಕೃಷ್ಣಾ ನದಿಯ ದಡದಿಂದ ನಾವೀಗ ಗ್ರಾಮೀಣ ಭಾಗದಲ್ಲಿ ಜನರ ಅಭಿಪ್ರಾಯವನ್ನ ಸಂಗ್ರಹ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಹಾಗಾದ್ರೆ ಗ್ರಾಮೀಣ ಜನರು ತಮ್ಮ ಅಭಿಪ್ರಾಯವನ್ನ ಯಾವ ರೀತಿ ವ್ಯಕ್ತಪಡಿಸ್ತಾರೆ ಎಲ್ಲವನ್ನು ಕೂಡ ನೋಡೋಣ ಬನ್ನಿ. ನಾ ಫುಲ್ ಸ್ಟೈಲಾಗಿ ಬರಕತ್ತೀನಿ, ನೀವು ಫುಲ್ ಸ್ಟೈಲಾಗಿ ನೋಡಕತ್ತೀರಿ. ಆತ್ ಬಿಡ್ರಿ. ಆರಾಮೇನಜೆ? ಕಾಫಿ ಆಯ್ತಾ? ಚಾ ಆಯ್ತಾ? ನಿಮ್ಮ ಕಡೆ ಎಲ್ಲ ಚಾ, ನಮ್ಮ ಕಡೆ ಎಲ್ಲ ಕಾಫಿ. ಆರಾಮ? ಸುಮ್ಮನೆ ಹಂಗೆ ಮಾತಾಡ್ಸಕ್ ಬಂದಿರಿ. ನೋಡ್ರಿ, ಈಗ ಲೋಕಸಭೆ ಚುನಾವಣೆ ಹತ್ರ ಬರ್ತೈತಿ, ಯಾವ ಪಕ್ಷ ಬಂದ್ರೆ ಚಲೋ ಅಂತೀರಿ?
ಯಾವ್ದು ರೀ? ನಾವು ಇದನ್ನ ಕಡೆಗೆ ಜಿ ಬಿ ಜೆ ಪಿಗೆ ಹಾಕೋತ ಬಂದೀವಿ ರೀ.
ಬಿ ಜೆ ಪಿಗೆ ಹಾಕೋ ಬಂದಿರ್ರಿ? ಯಾಕೆ ಬಿ ಜೆ ಪಿಗೆ ಹಾಕೊಂಡ್ ಬಂದಿರ್ರಿ?
ಮತ್ತು ನಾವು ಎಲ್ಲ ಅದ ಐತ್ರಿ, ಅದ ಹಾಕೋತ ಬಂದೀವಿ ರೀ.
ಎಲ್ಲ ಅದ ಇತ್ತು, ಅದೇ ಇತ್ತು ಹಾಕೊಂಡ್ ಬಂದಿರ್ರಿ.
ಹ್ಞೂ ಹ್ಞೂ ಹ್ಞೂ
ಕಾಂಗ್ರೆಸ್ ಬ್ಯಾಡ್ರಿ. ಎರಡ್ ಸಾವಿರ ರೂಪಾಯಿ ಕೊಡಕತ್ತಾರ, ಬಸ್ ಫ್ರೀ ಐತಿ, ಗ್ಯಾರಂಟಿ ಐತಿ, ಬ್ಯಾಡ್ರಿ.
ನಾವು ಯಾವತ್ತು ಅದನ್ನ ಹಾಕೋತ ಬಂದಿದ್ದೀವಿ ರೀ, ಅದನ್ನ ಹಾಕೋತ.
ಆರಾಮ? ಹೇಳ್ರಿ, ಯಾವ ಪಕ್ಷ ಬಂದ್ರೆ ಚಲೋ ಅಂತೀರಿ?
ನಾವಂತೂ ಬಿ ಜೆ ಪಿನವ್ರು ಸರ್. ಏನು ಅಲ್ಲಿ ನರೇಂದ್ರ ಮೋದಿಜಿಯವ್ರು ಬರ್ಬೇಕಾಗೈತೆ ರೀ.
ನರೇಂದ್ರ ಮೋದಿಜಿ ಅವ್ರು ಯಾಕೆ ಇರ್ಬೇಕ್ರಿ?
ಅವ್ರು ಒಳ್ಳೆಯವ್ರು ಅದಾರೆ ರೀ.
ಸರ ಹೇಳ್ರಿ, ಯಾವ ಪಕ್ಷ ಬಂದ್ರೆ ಚಲೋ ಐತ್ರಿ?
ಬಿ ಜೆ ಪಿ ರೀ.
ಯಾಕೆ ಬಿಜೆಪಿ ಬರ್ಬೇಕಾ?
ಮೋದಿ ಸಲುವಾಗಿ ಬರ್ಬೇಕು ರೀ.
ಮೋದಿಜಿ ಸಲುವಾಗಿ?
ಹಾಂ ರೀ.
ಮೋದಿಜಿ ಸಲುವಾಗಿ ಯಾಕೆ ಬಿಜೆ ಯಾಕೆ ಬರ್ಬೇಕು ಅಂತದ್ದೇನು? ಏ ಮುಂದ್ ಬಿಡಿ ಸುಮ್ಮನೆ ಮೋದಿ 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 ಅಂತಂದ್ರೆ ಅಭಿವೃದ್ಧಿ ಯಾರು ಮಾಡ್ತಾರೆ ಇಲ್ಲಿ?
ಇಲ್ಲಿ ಮೋದಿಯವರೇ ಅಭಿವೃದ್ಧಿ ಮಾಡ್ತಾರೆ ರೀ.
ಅಪೋಸ್ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ, ಗೆಚ್ಚ ಗಿಲಿಗೇಲಿ ಹುಡುಗಿ ಗೆಚ್ಚ ಗಿಲಿಗೇಲಿ ಹೇಳ್ರಿ. ಆತ ಬಿಡ್ರಿ, ಲೈಫ್ ಗಿಚ್ಚ ಗಿಲಿಗಿಲಿ ಇರ್ಬೇಕಂದ್ರ ಯಾವ ಪಕ್ಷ ಬಂದ್ರು ಉತ್ತಮ ಅಂತೀರಿ ಸರ?
ಬಿ ಜೆ ಪಿ ಬರ್ಬೇಕ್ರಿ.
ಯಾಕೆ ಬಿಜೆಪಿ ಬರ್ಬೇಕಾ?
ಯಾಕೆ ಜೊಲ್ಲೆಯವರು ಬರ್ಬೇಕ್ರಿ ಇಲ್ಲಿ ನಮ್ಮಲ್ಲಿ? ಯಾಕಂದ್ರೆ ರೀ, ಅದಕ್ಕೆ ಹತ್ತೊಂಬತ್ತು ನೂರ ನಲ್ವತ್ತೇಳರಿಂದ ನಿಮಗೆ ಸ್ಟೇಟ್ಮೆಂಟ್ ಕೊಡ್ತೇನೆ ರೀ ಸರ್. ಹತ್ತೊಂಬತ್ತು ನೂರ ನಲವತ್ತೇಳರಾಗಿಂದ ಕಾಂಗ್ರೆಸ್ ಗೌರ್ಮೆಂಟ್ ಐತ್ರಿ. ಬರೀ ಟೆನ್ ಇಯರ್ಸ್ ರೀ, ಟೆನ್ ಇಯರ್ಸ್ ಮೋದಿ ಅವ್ರಿಗೆ ಕೊಟ್ಟಿದ್ದಾರೆ. ಇವಾಗ ಏನು ವಿಶ್ವ ವಿಶ್ವ ನೋಡಕತ್ತೈತಿ ಅವ್ರನ್ನು, ವಿಶ್ವ ವಿಶ್ವ ನೋಡಕತ್ತೈತ್ರಿ. ನಾವು ಹೇಳೋದು ಇಷ್ಟ ರೀ, ಇನ್ನೂ ಒಂದು ಹತ್ತು ಸಲ ಮೋದಿ ಆಗ್ಬೇಕು, ಮೋದಿ ಆಗಬೇಕು.
ಹಂಗಂತೀರಿ? ಇನ್ನೂ ಹತ್ತು ಸಲ?
ಹಾ, ಅವ್ರು ಇಲ್ಲಿದಾರೆ, ಇಲ್ಲಿ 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 ತೋ
ಅಲ್ಲಿದಾರೆ. ಕಾಂಗ್ರೆಸ್ ಯಾಕೆ ಬ್ಯಾಡ್ರಿ? ಕಾಂಗ್ರೆಸ್
ಕಾಂಗ್ರೆಸ್ ಸುಮಾರು ರೀ, ಒಟ್ಟ ಏನು ಅದು ಹೇಳ ಯಾರೂ ಹೇಳಕತ್ತಿಲ್ಲ. ಅವ್ರು ಹಿಂದೂನು ಬಿಡಲ್ಲ, ಹಿಂದೂಗೆ ಏನೂ ಮಾಡಲ್ಲ. ಹಿಂದೂ ಅವ್ರಂದ್ರಿಗೆ ಅವ್ರಿಗೆ ಅಸಮಾಧಾನ.
ಅಜಾ ಆರಾಮ? ಮುಂದೆ ಓಡಿಸ್ರಿ ನೀವು, ಓಡಿಸ್ರಿ ನೀವು ಗಿಚ್ಚಿಗಿಲಿ ಇವತ್ತ ಪುಲ್ಲ. ಹೇಳ್ರಿ, ಯಾವ ಯಾವ ಪಕ್ಷ ಬಂದ್ರೆ ಸರಿ ಅಂತೀರಿ? ಕಾಂಗ್ರೆಸ್ ಬಿಜೆಪಿಯ?
ಏ ಬಿ ಜೆ ಪಿ.
ಯಾಕೆ ಬಿಜೆಪಿ ಬರ್ಬೇಕ್ರಿ?
ಹಾಂ,
ಯಾಕೆ ಬರ್ಬೇಕ್ರಿ ಬಿಜೆಪಿ?
ಬರಬೇಕಲ್ಲ, ಅದ ಬರ್ಬೇಕು, ಅದ ಬರ್ಬೇಕು.
ಹಾ, ಅದ ಬರ್ಬೇಕಾ?
ಹ್ಞೂ, ಮೋದಿ ಚಲೋ ಮಾಡ್ಯಾರ ನಮಗೆ.
ಯಾಕೆ ಯಾಕಂತೀರಿ? ಹಾ, ಕಾಂಗ್ರೆಸ್ ಬೇಡವಾ?
ಮತ್ತು ಹಾಂ,
ಫ್ರೀ ಕೊಡ್ತಿಲ್ವಾ? ಹಾ, ಕಾಂಗ್ರೆಸ್ ಬೇಡವಾ?
ಬೇಡ.
ಹಾ, ಒಟ್ಟ ಬಿಜೆಪಿನ ಕಾಂಗ್ರೆಸ್?
ಏ ಬಿ ಜೆ ಪಿನ ಮಾಡೋದು.
ಬಿಜೆಪಿನೇ ಬರ್ಬೇಕಾ? ಹೇಳ್ರಿ, ಯಾವ ಯಾವ ಪಕ್ಷ ಬಂದ್ರೆ ಉತ್ತಮ ಅಂತೀರಿ? ಆರಾಮ ಕುಂದ್ರಬೋದಿತ್ತಲ್ಲ, ಇರ್ಲಿ ಅಂತ ಹೇಳ್ರಿ. ಹಾ, ಯಾವ ಪಕ್ಷ ಬಂದ್ರೆ ಉತ್ತಮ ಅಂತೀರಿ ಲೋಕಸಭೆ ಚುನಾವಣೆ ಒಳಗ?
ಹೇಳಿ ಸರ್. ದೇಶದ ಭದ್ರತೆ, ಸುರಕ್ಷತೆ ಮತ್ತು ಅಭಿವೃದ್ಧಿ ವಿಚಾರದಲ್ಲಿ ಮೋದಿಯವರಿಗೆ ಸರಿಸಾಟಿ ಇನ್ನೊಬ್ಬಿಲ್ಲ. ನೀವು ಬೇರೆ ಪಕ್ಷನ ತುಲನ ತುಲನಾತ್ಮಕವಾಗಿ ನೋಡಿದ್ರೆ ಕಾಂಗ್ರೆಸ್ ಆಗಿರ್ಬೋದು, ಬಿ ಎಸ್ ಪಿ ಆಗಿರ್ಬೋದು, ಇನ್ನೊಂದು ಪಕ್ಷ ಆಗಿರ್ಬೋದು, ಮೋದಿಗೆ ಸರಿಸಾಟಿ ನಾಯಕ ಇನ್ನೊಬ್ಬಿಲ್ಲ ದೇಶದಲ್ಲಿ.
ಹೆಂಗ್ ಹೇಳ್ತೀರಿ?
ಇಡೀ ಭಾರತ ದೇಶ ಮತ್ತೊಮ್ಮೆ ಅವ್ರೇಕ್ ಬಾರ್ ಫಿರ್ ಸೆ ಮೋದಿ ಸರ್ಕಾರ ಎಲ್ಲ ಇಡೀ ಜಗತ್ತು ಹೇಳ್ತಾ ಇದೆ. ಕೇವಲ ಭಾರತ ಅಲ್ಲ, ಇಡೀ ವಿಶ್ವವನ್ನೇ ಮೋದಿಯನ್ನು ಅಪ್ಕೊಂಡಿದೆ.
ಕಾಂಗ್ರೆಸ್ ಯಾಕೆ ಬೇಡ?
ಒಂದು ಎರಡು ನೂರಾರು ಹಗರಣದಲ್ಲಿ ಮುಳುಗೆದ್ದಿದ್ದಾರೆ, ಬೆಂದಿದ್ದಾರೆ. ಇವತ್ತು ನಮ್ಮ ಮೋದಿ ಸರ್ಕಾರ ಭ್ರಷ್ಟರಹಿತ ಸರ್ಕಾರ. ಈ ಸರ್ಕಾರ ಪುನಃ ಈ ದೇಶದಲ್ಲಿ ಅಧಿಕಾರಕ್ಕೆ ಬರಬೇಕು. Chikkodi ಮತಕ್ಷೇತ್ರ ಬಹಳ ಸ್ಪಷ್ಟವಾದ ಬಹುಮತದಿಂದ annasaheb jolle ಅವರು ಬಿ ಜೆ ಪಿ ಅಭ್ಯರ್ಥಿಯಾಗಿ.
ಮತ್ ಫ್ರೀ ಎಲ್ಲ ಕೊಡಾಕತ್ತಾರಲ್ರಿ, ಅವೆಲ್ಲ ಬೇಡವೇ?
ಸರ ಫ್ರೀ ಇವತ್ತು ನೀವು ಫ್ರೀ ಸರ್ಕಾರ ಹೋಗ್ತಕ್ಕಂಥ ಸ್ಕೂಲ್ ಹುಡುಗರದು ಪರಿಸ್ಥಿತಿ ಏನಾಗಿದೆ, ಮಕ್ಕಳ ಪರಿಸ್ಥಿತಿ ರಾತ್ರಿ ಹನ್ನೆರಡು ಗಂಟೆ ಆದರೂ ಮನೆಗೆ ಹೋಗ್ತಾ ಇಲ್ಲ. ಅವರು ಮನೆ ಯಜಮಾನರು ಅವರೆಲ್ಲ ರಾತ್ರಿ ನಿದ್ದೆ ಮಾಡ್ತಾ ಇಲ್ಲ.
ಆತ್ ಬಿಡ್ರಿ, ಒಟ್ಟ ಯಾವ ಪಕ್ಷ ಬಂದ್ರೆ ಚಲೋ ಅಂತೀರಿ?
ಇವತ್ತು ಬಿ ಜೆ ಪಿ.
ನಮಸ್ಕಾರ ರೀ ಸರ, ಬರ್ರಿ ಬರ್ರಿ, ಆರಾಮ್ ರೀ? ಏ ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ಏನೆಲ್ಲ ಗಿಚ್ ಗಿಲಿ ಗಿಲಿ ಮಾಡ್ಕೊಂಡ್ಬಿಟ್ಟಿರ್ತಾರಪ್ಪ ನಿಮ್ಮ ಸೈಡೆಲ್ಲ ಟ್ರಾಕ್ಟರ್ಗಳು, ಒಳ್ಳೆ ಅದ್ಭುತವಾಗಿರುತ್ತೆ ನೋಡಕ್ಕೆ ಟ್ರಾಕ್ಟರ್ಗಳು. ಏನ್ರಿ ಸಮಾಚಾರ?
ಏನು ಆರಾಮೈತ್ರಿ, ಆರಾಮೈತೆ.
ಆರಾಮ? ನಡ್ರಿ. ಈ ಕ್ಷಣದಲ್ಲಿ ಯಾವ ಪಕ್ಷ ಬಂದ್ರೆ ಉತ್ತಮ ಅಂತ ಅಂತೀರಿ? ಲೋಕಸಭೆ ಚುನಾವಣೆ ನಡೆಯಕತ್ತದೆ.
ಬಿ ಜೆ ಪಿ ರೀ.
ಬಿಜೆಪಿ ಯಾಕೆ ಬಿಜೆಪಿ ಬರ್ಬೇಕ್ರಿ?
ಬಿ ಜೆ ಪಿ ಅಭಿವೃದ್ಧಿ ಮಾಡೈತಿ, ಬಿ ಜೆ ಪಿ ಬರ್ಬೇಕು.
ಬಿಜೆಪಿ
ದೇಶವನ್ನು ಅಭಿವೃದ್ಧಿ ಮಾಡೈತಿ, ವಿಶ್ವದಲ್ಲೇ ವಿಶ್ವದಲ್ಲೇ ಒನ್ ನಂಬರ್ ಆಗೈತಿ. ಮೋದಿಜಿಯವರ ಕೈ ಬಲಸ್ಬೇಡ ನೇತೃತ್ವದಾಗ ಅವರ ಕೈಯನ್ನು ಬಲಪಡಿಸ್ಬೇಕಾಗೈತಿ. ಅದಕ್ಕಾಗಿ ಮೋದಿಜಿಗೆ ಹಾಕಬಹುದು ನಾವು ಓಟ್.
Chikkodi ಕ್ಷೇತ್ರದೊಳಗ ಎಲ್ಲರನ್ನು ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಬಂದೇವ್ರಿ. ಹೋಗೋಣ, ಮಾತಾಡ್ಸೋಣ, ಮತ್ತಷ್ಟು ಮಂದಿ ಮಾತಾಡ್ಸೋಣ. ಸರ್ ನಮಸ್ಕಾರ ರೀ. ಕಾಪಿ ಆಯ್ತಾ? ಚಾ ಆಯ್ತಾ? ಯಾಕೆ ಗಾಬರಿ? ಬರ್ರಿ, ಮುಂದಕ್ಕೆ ಬರ್ರಿ. ಯಾವತ್ತು ಹಿರಿಯರು ಮುಂದಿರ್ಬೇಕು, ಕಿರಿಯರು ಹಿಂದಿರ್ಬೇಕು, ಏನಂತೀರಿ? ಹಾ ಆತ್ ಹೇಳ್ರಿ. ಈ ಸಲ ಲೋಕಸಭೆ ಚುನಾವಣೆ ಬರಕತ್ತೈತ್ರಿ, ಯಾವ ಪಕ್ಷ ಬಂದ್ರೆ ಚಲೋ ಅನ್ಸ್ತೈತ್ರಿ?
B J P.
B J P ಯಾಕ?
ಬಿ ಜೆ ಪಿ ಚಲೋ ಕೆಲಸ ಚಲೋ ಮಾಡ್ತಾರೆ.
ಒಟ್ಟ ಸರ್ಕಾರ ಅಂತಲೂ ಬರ್ಲೇಬೇಕು, ಯಾರು ಒಳ್ಳೆ ಇರ್ಲೇಬೇಕು.
ಹಾಂ, ಏ ನಮ್ಮ ಮೋದಿ ಗೌರ್ಮೆಂಟ ಬೇಕಲ್ಲ.
ಯಾವ ಪಕ್ಷ ಬಂದ್ರೆ ಚಲೋ ಅನ್ಸ್ತೈತ್ರಿ? ಯಾಕ್ರ?
ಏ ದೇಶ ಉದ್ಧಾರ ಮಾಡ್ಯಾನ್ರಿ ಅವ, ದೇಶ ಉದ್ಧಾರ ಮಾಡ್ಯಾನು. ಇದೇನೈತ್ರಿ ಇದು ಎಲ್ಲ ಪಾಕಿಸ್ತಾನದವ್ರದ್ದು ಎಲ್ಲ ಬಂದ್ ಕರ್ ಗುಂಡ್ ಹಾಕ್ತಾರೆ ಇಲ್ಲಿ.
ಹಾ, ಆಮೇಲೆ
ಏ ಮೋದಿ ಬಂದ್ರೆ ಚಲೋ ಐತಿ, ಯಾರ್ಯಾರು ಗುಂಡ್ ಹಾಕ್ತಾರೆ ಅವ್ರನ್ನ ಏನು ವಾದ ಹೊರಗೆ ಹಾಕುದು.
ಮೋದಿ ಬಂದ್ರೆ ಯಾರು ಗುಂಡಾಕಲ್ಲ? ಅಚ್ಚಾ, ಹಂಗಂತ್ರಿ.
ಹಾಂ ಹೌದು.
ಒಟ್ಟು ಈಗ ಕಾಂಗ್ರೆಸ್ ಬೇಡ ಅಂತೀರಿ?
ಏ ಕಾಂಗ್ರೆಸ್ ಬೇಡ.
ಫ್ರೀ ಕೊಟ್ಟಾರಲ್ರಿ,
ಏ ಫ್ರೀ ಏನು ಮಾಡೋತಿ ಎಲ್ಲ, ಒಂದ್ರ ಹಾಕ್ತಾರು ಒಂದ್ರ ಕೊಡ್ತಾರು.
ಒಂದ್ರ ಹಾಕ್ತಾರ ಒಂದ್ರ ಕೊಡ್ತಾರ, ಹಂಗಂತ್ರಿ.
ಹಾಂ,
ಒಟ್ಟು ಬಿಜೆಪಿ ಕಾಂಗ್ರೆಸ್.
ಏ ನಮ್ಮ ಬಿ ಜೆ ಪಿ.
ನೋಡ್ರಿ, Republic Kannada Election Express ಕಾರ್ಯಕ್ರಮದೊಳಗೆ ಪ್ರತಿಯೊಂದು ಕ್ಷೇತ್ರಕ್ಕೂ ಕೂಡ ಭೇಟಿ ಕೊಟ್ಟು ಎಲ್ಲಾ ಕಡೆನೂ ಕೂಡ ಜನರ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಿದೀವ್ರಿ. ಅದೇ ರೀತಿ ಇವತ್ತು Chikkodi ಕ್ಷೇತ್ರಕ್ಕೆ ಬಂದಿದ್ವಿ, ಜನರ ಅಭಿಪ್ರಾಯವನ್ನು ತಗೊಂಡ್ವಿ. ಅವರೆಲ್ಲರೂ ಕೂಡ ಮಾತನಾಡಿದ್ರು, ಬಿಜೆಪಿ ಚಲೋ ಆಯ್ತೋ, ಕಾಂಗ್ರೆಸ್ ಚಲೋ ಆಯ್ತೋ, ಯಾರು ಬಂದ್ರೆ ಉದ್ಧಾರ ಆಗ್ತೈತಿ, ಯಾರು ಬಂದ್ರೆ ಹಾಳಾಗ್ತೈತಿ, ಎಲ್ಲವನ್ನೂ ಕೂಡ ಹೇಳಿದ್ದಾರೆ. ನಾಳೆ ನಾಳೆ ಮತ್ತೊಂದು ಕ್ಷೇತ್ರದೊಳಗ, ಮತ್ತೊಂದು ಜಿಲ್ಲೆ ಒಳಗ, ಮತ್ತೊಂದು ಭಾಗದಲ್ಲಿ ನಿಮ್ಮ ಮುಂದೆ ಇದೇ Election Express ಕಾರ್ಯಕ್ರಮದೊಳಗ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Republic Kannada, ಅಲ್ಲಿವರೆಗೂ ನೋಡ್ತಾ ಇರಿ Election Express. ಇದು ನಿಮ್ಮ ಧ್ವನಿ.